ನಮಸ್ತೆ, ನಾನು ನಿಮ್ಮ Sowmya Shree. ರಾಘವೇಂದ್ರ ಸ್ಯಾರೀಸ್ ಪೇಜಲ್ಲಿ ಒಂದು ಆಫರ್ ಕೊಡೋಣ ಅಂತ ಆಫರ್ನ ಕೊಡ್ತಾ ಇದ್ದೀನಿ. ಇವತ್ತಿನಿಂದ ನಿಮಗೆ ಆಫರ್ನ ಕೊಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಏನಪ್ಪ ವಿಶೇಷತೆ ಅಂತ ಅಂದ್ರೆ, ರಾಘವೇಂದ್ರ ಸ್ಯಾರೀಸ್ ಪೇಜಿಂದ ಸೀರೆಗಳನ್ನ ಪರ್ಚೇಸ್ ಮಾಡ್ತೀರಾ, ಪ್ರತಿ ತಿಂಗಳಿಗೊಮ್ಮೆ ಒಬ್ರಿಗೆ ಬೆಳ್ಳಿ ಕಾಯಿನ್ನ ಕೊಡ್ತೀನಿ. ಲಕ್ಕಿ ಡ್ರಾ ಮೂಲಕ ಯಾರಿಗೆ ಬೆಳ್ಳಿ ಕಾಯಿನ್ ಸಿಗುತ್ತೆ ಅನ್ನೋದು ನೋಡೋಣ. ಇವತ್ತಿನಿಂದಾನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಆಫರ್ ಪ್ರೈಸ್ನ ಬಿಡ್ತಾ ಇದ್ದೀನಿ. ಆಫರಲ್ಲಿ ಯಾರು ಪರ್ಚೇಸ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ನಾನು ಲಕ್ಕಿ ಡ್ರಾ ಚೀಟಿನ ಬರೆದು ಅವ್ರ ಹೆಸರು ಮತ್ತು ಫೋನ್ ನಂಬರ್ನ ನಾನು ಹಾಕ್ತೀನಿ. ಆಫರಲ್ಲಿ ಬಿಡುವಂಥ ಸ್ಯಾರಿಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸೀರೆ ಬಂದು 2300 ರೂಪಾಯಿ ಇದೆ. ಹಾಗಾಗಿ ಆಫರಲ್ಲಿ ನಿಮಗೆ 2100 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ. ಮಿನಿ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಇರೋದು ಒಂದೇ ಪೀಸು, ಒಂದೇ ಕಲರು, ನೋಡ್ಕೊಳ್ಳಿ. ಇದು ಅಷ್ಟೇ mini crepe Mysore silk sari half and half. ಇದ್ರ ಬೆಲೆ ಬಂದು 2400 ಇತ್ತು. ನಾನು ಆಫರ್ನ ಕೊಟ್ಟು ಇವತ್ತು ಇದು ಮಾಡ್ತಾ ಇದ್ದೀನಿ. ಇದು 2200ಗೆ ಸೇಲ್ ಮಾಡ್ತಾ ಇದ್ದೀನಿ. ಇವು ಮೂರು ಅಷ್ಟೇ, ಒಂದೊಂದು ಸ್ಯಾರಿ ಬೆಲೆ ಬಂದು 2200ಗೆ ಕೊಡ್ತಾ ಇದ್ದೀನಿ. ಮತ್ತೆ ಮಿಸ್ ಮಾಡ್ಕೋಬೇಡಿ. ನಾನು ಯೂಟ್ಯೂಬಲ್ಲಿ ಆಲ್ರೆಡಿ ಹೇಳಿದ್ದೆ, ಈ ಎರಡು ಸೀರೆ ಬೆಲೆ ಬಂದು 2200 ರೂಪಾಯಿ ಆಗುತ್ತೆ. ಆಫರಲ್ಲಿ ನಾನು ಕೊಡ್ತಾ ಇದ್ದೀನಿ. ಈ ಒಟ್ಟಿಗೆ ಸೀರೆ ಯಾರು ಪರ್ಚೇಸ್ ಮಾಡ್ತಾರೆ, ಈ ಎರಡು ಸೀರೆನ ಪರ್ಚೇಸ್ ಮಾಡ್ತಾರೆ ಅವರಿಗೆ ನಾನು 1800 ರೂಪಾಯಿ, ಎರಡು ಸೀರೆನೂ 1800 ರೂಪಾಯಿಗೆ ಕೊಡ್ತೀನಿ. ಗ್ರೀನ್ ಕಲರು ಇದು ಅಷ್ಟೇ, ತುಂಬ ಚೆನ್ನಾಗಿದೆ ಸ್ಯಾರಿ. ಇದ್ರ ಬೆಲೆ ಬಂದು 1800 ಇತ್ತು. ನಾನೀಗ ಆಫರ್ ಪ್ರೈಸಲ್ಲಿ ಬಿಡ್ತಾ ಇರೋದ್ರಿಂದ ನಿಮಗೆ 1500ಗೆ ಕೊಡ್ತಾ ಇದ್ದೀನಿ. ಬೇಗ ಬೇಗ ಯಾವ್ಯಾವ ಸೀರೆ ನಿಮಗೆ ಇಷ್ಟ ಆಗುತ್ತೆ ಬುಕ್ ಮಾಡ್ಕೊಳ್ಳಿ. ಇದು ಯೂಟ್ಯೂಬಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಯಾವ್ಯಾವ ಸೀರೆ ಅಂತ. ಇದಿಷ್ಟು ಕಲರ್ಸ್ ಇದೆ. ಆಲ್ರೆಡಿ ಇದರಲ್ಲಿ ಸುಮಾರು ಕಲರ್ಸ್ ಇತ್ತು, ಸೋಲ್ಡ್ ಔಟ್ ಆಯಿತು. ಇದಿಷ್ಟು ಈ ಕಲರಲ್ಲಿ ನೀವು ಯಾವ ಕಲರ್ ಆದ್ರೂ ತಗೊಳ್ಳಿ. ಇದು 1600 ಇತ್ತು. ಇವಾಗ ನಾನು ಆಫರ್ ಪ್ರೈಸಲ್ಲಿ ಬಿಡ್ತಾ ಇದ್ದೀನಿ. ಇದು ಬಂದು ನಿಮಗೆ 1200ಗೆ ಕೊಡ್ತಾ ಇದ್ದೀನಿ ಒಂದು ಸೀರೆ. ನೀವು ಯಾವ್ದಾದ್ರು ತಗೊಳ್ಳಿ ಈ ನಾಲ್ಕು ಕಲರಲ್ಲಿ 1200. ಈ ಸೀರೆ ಬೆಲೆ ಬಂದು 1900ಗೆ ಕೊಡ್ತಾ ಇದೆ. ಇದು ಆಫರ್ ಪ್ರೈಸಲ್ಲಿ ಬಿಡ್ತಾ ಇರೋದ್ರಿಂದ ಇದು 1600 ಆಗುತ್ತೆ. ನೋಡಿ, ಇಷ್ಟು ಇದೆ ಆಫರ್ ಪ್ರೈಸಲ್ಲಿ ಸ್ಯಾರಿಗಳು. ನಿಮ್ಗೆ ಯಾವ್ಯಾವ ಸ್ಯಾರಿ ಬೇಕು ಬುಕ್ ಮಾಡ್ಕೊಳ್ಳಿ. ಯಾರು ಇವತ್ತಿನಿಂದನೇ ಲಕ್ಕಿ ಕೂಪನ್ ಇದೆ, ಯಾರು ಸೀರೆಗಳನ್ನ ಪರ್ಚೇಸ್ ಮಾಡ್ತಾರೆ ಪ್ರತಿಯೊಬ್ಬರದ್ದು ಕೂಡ ಹೆಸರು ಫೋನ್ ನಂಬರ್ ಬರೆದು ನಾನು ಲಕ್ಕಿ ಡ್ರಾದು ಒಂದು ಡಬ್ಬಿ ಇದೆ, ಆ ಡಬ್ಬಿಗೆ ಹಾಕ್ತೀನಿ. ನೋಡೋಣ, ಆಫರಲ್ಲಿ ಬಿಡುವಂಥ ಸ್ಯಾರಿಲೂ ಕೂಡ ನಿಮಗೂ ಕೂಡ ಲಕ್ ಇರ್ಬೋದು ಅಂತ ನಾನು ಅನ್ಕೋತೀನಿ. ಬೇಗ ಬೇಗ ಆಫರಲ್ಲಿ ಬಿಟ್ಟಿರುವಂಥ ಸ್ಯಾರಿಗಳನ್ನ ಬುಕ್ ಮಾಡ್ಕೊಳ್ಳಿ. ನಾಳೆ 7 ಗಂಟೆವರೆಗೆ ಮಾತ್ರ ಅಷ್ಟೇ. ಅದಾದಮೇಲೆ ಇದನ್ನು ಯಾವುದೇ ಕಾರಣಕ್ಕೂ ಆಫರಲ್ಲಿ ಕೊಡಲ್ಲ. ಇದ್ರ ಬೆಲೆ ಒರಿಜಿನಲ್ ಏನು ಬೆಲೆ ಇದೆ ಅದನ್ನೇ ನಾನು ಕೊಡೋದು. Thank you, thank you so much.